ಹಲೋ ಎಲ್ರಿಗೂ ನಮಸ್ಕಾರ. ಭಾರತ ವರ್ಸಸ್ ಆಸ್ಟ್ರೇಲಿಯಾ ನಾಲ್ಕನೇ ಟೆಸ್ಟ್ ಮೊದಲನೇ ದಿನದಲ್ಲಿ ಆಸ್ಟ್ರೇಲಿಯಾ ಸ್ಲೈಟ್ಲಿ ಮೇಲುಗೈಯನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಮೊದಲು ಬ್ಯಾಟ್ ಮಾಡಿದ ಆಸ್ಟ್ರೇಲಿಯಾ ತಂಡಕ್ಕೆ ಒಳ್ಳೆ ಆರಂಭದ ಜೊತೆಗೆ ಒಳ್ಳೆ ರನ್ಸ್ ಕೂಡ ಬಂತು ಅಂತಲೇ ಹೇಳ್ಬೋದು ಮೊದಲ ದಿನದಲ್ಲಿ. ಸೊ ಏನೇನಾಯಿತು ಮೊದಲ ದಿನ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ತಂಡಕ್ಕೆ ಒಳ್ಳೆ ಆರಂಭ ಸಿಕ್ತು. ಯಂಗ್ ಓಪನರ್ ಆಗಿ ಬಂದ ಸ್ಯಾಮ್ ಕಾನ್ಸ್ಟಾಸ್ ಅವರಿಗೆ ಡ್ರೀಮ್ ಡೆಬ್ಯೂಟ್ ಆಯಿತು ಅಂತಲೇ ಹೇಳ್ಬೋದು. ಭಾರತದ ಮೇನ್ ಬೌಲರ್ ಆಗಿದ್ದ ಜಸ್ಪ್ರೀತ್ ಬುಮ್ರಾ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ಸೊ ಅವ್ರಿಗೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ ಸಿಕ್ಸನ್ನು ಇವತ್ತು ಕನ್ಸಿಡರ್ ಮಾಡ್ತಾರೆ. ಅದು ಕೂಡ ತೊಂಬತ್ತು ವರ್ಷದ ಯಂಗ್ ಪ್ಲೇಯರ್ ಸ್ಯಾಮ್ ಕಾನ್ಸ್ಟಾಸ್ ಎದುರು. ಅಟ್ಯಾಕಿಂಗ್ ಅಪ್ರೋಚ್ನಿಂದ ಆಸ್ಟ್ರೇಲಿಯಾದ ರನ್ ವೇಗವನ್ನು ಜಾಸ್ತಿ ಮಾಡ್ತಾರೆ. ಮೊದಲ ಸೆಷನ್ನಲ್ಲೇ ನ್ಯೂ ಬಾಲ್ನಲ್ಲಿ ಡಾಮಿನೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಕವಾಜನ ಕೂಡ ಸೇವ್ ಮಾಡ್ತಾರೆ ಬುಮ್ರಾಯಿಂದ ಅಂತಲೇ ಹೇಳ್ಬೋದು. ಜಾಸ್ತಿ ಸ್ಟ್ರೈಕ್ ಬುಮ್ರಾಗೆ ಸ್ಯಾಮ್ ಕಾನ್ಸ್ಟಾಸೆ ತಗೊಳ್ಳೋ ಮುಖಾಂತರ. ಸೊ ಒಂದು ಅರ್ಧ ಶತಕವನ್ನು ಪೂರ್ಣಗೊಳಿಸ್ತಾರೆ. ಮೊದಲ session run rate over five ಇತ್ತು ಅಂತಲೇ ಹೇಳ್ಬೋದು ಸ್ಯಾಮ್ ಕಾನ್ಸ್ಟಾಸ್ ಅವರ ಬ್ಯಾಟಿಂಗ್ನಿಂದ. ಸೊ ಒಂದು ಆರ್ಗ್ಯುಮೆಂಟ್, ಹೀಟೆಡ್ ಆರ್ಗ್ಯುಮೆಂಟ್ ಕೂಡ ಪಾಸಾಗಿತ್ತು ವಿರಾಟ್ ಕೊಹ್ಲಿ ಮತ್ತು ಸ್ಯಾಮ್ ಕಾನ್ಸ್ಟಾಸ್ ಅವರ ನಡುವೆ ಇದರಲ್ಲಿ. ಸೊ ಬಿ ಜಿ ಟಿ ಅಂತೂ ಪೀಕ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ರವೀಂದ್ರ ಜಡೇಜಾ ಬ್ರೇಕ್ ಥ್ರೂ ತರ್ತಾರೆ, ಸ್ಯಾಮ್ ಕಾನ್ಸ್ಟಾಸ್ ಅವರನ್ನು ಔಟ್ ಮಾಡ್ತಾರೆ. ಇದರೊಂದಿಗೆ ಅವರು ಎಂಬತ್ತೊಂಬತ್ತಕ್ಕೆ ಒಂದು ವಿಕೆಟನ್ನು ಕಳೆದುಕೊಳ್ತಾರೆ. ಅದಾದ ಬಳಿಕ ಕೂಡ ಉಸ್ಮಾನ್ ಖವಾಜ ಒಂದು ಕಡೆ ಸೆಟ್ಲ್ ಆಗಿದ್ರು. ಅದಾದ ಉಸ್ಮಾನ್ ಖವಾಜ ಮತ್ತು ಲ್ಯಾಬುಶೇನ್ ಅವರ ನಡುವೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ಅವ್ರದ್ದು ಕೂಡ ಅರವತ್ತೈದು ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಲ್ಯಾಬುಶೇನ್ ಮತ್ತು ಖವಾಜ ಜವಾಬ್ದಾರಿಯುತ ಆಟ ಆಟ ಆಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಭಾರತದ ಡಿಸಿಪ್ಲಿನ್ ಬೌಲಿಂಗ್ ಲೈನಪ್ಗೆ ಆ ಥರ ಕಟ್ ಮಾಡಿ ಆಡಲೇಬೇಕಿತ್ತು, ಅದನ್ನೇ ಮಾಡ್ತಾರೆ ಅವರು. ಸೊ ಚೆನ್ನಾಗಿ ಹೋಗಿರ್ಬೇಕಾದ್ರೆ ಉಸ್ಮಾನ್ ಖವಾಜ ಒಂದು ರ್ಯಾಶ್ ಶಾಟ್ಗೆ ಹೋಗ್ತಾರೆ, ಸ್ವಲ್ಪ ಎಡ್ಜಾಗಿ ಕ್ಯಾಚ್ ಹೋಗುತ್ತೆ. ಇದರೊಂದಿಗೆ ಬುಮ್ರಾ ಬ್ರೇಕ್ ಥ್ರೂ ತರ್ತಾರೆ. ಅದಾದ ಬಳಿಕ ಸ್ಮಿತ್ ಮತ್ತು ಲ್ಯಾಬುಶೇನ್ ಅವ್ರದ್ದು ಮತ್ತೊಮ್ಮೆ ಪಾರ್ಟ್ನರ್ಶಿಪ್ ಬೆಳೆಯುತ್ತೆ. ಸ್ಮಿತ್ ಅಗ್ರೆಸಿವ್ ಆಗಿ ಆಡಿದ್ರು ಅಂತಲೇ ಹೇಳ್ಬೋದು ಸೊ ಈ ಪಾರ್ಟ್ನರ್ಶಿಪ್ನಲ್ಲಿ. ಅದಾದ ಬಳಿಕ ಎಂಬತ್ತ್ಮೂರು ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಮಾಡಿದ್ದು ವಾಷಿಂಗ್ಟನ್ ಸುಂದರ್. ಈ ಪಾರ್ಟ್ನರ್ಶಿಪ್ ಎಂಡ್ ಆದ ಬಳಿಕ back to back break through ತರ್ತಾರೆ ಅಂತಲೇ ಹೇಳ್ಬೋದು ಜಸ್ಪ್ರೀತ್ ಬುಮ್ರಾ. ಮೊದಲು ಹೆಡ್ ಅವರನ್ನು ಜೀರೋಗೆ ಔಟ್ ಮಾಡಿದರೆ ಮಾರ್ಷ್ ಅವರನ್ನು ಕೂಡ ಕೇವಲ ನಾಲ್ಕು ರನ್ಗೆ ಬುಮ್ರಾ ಔಟ್ ಆಗ್ತಾರೆ. ಇದರೊಂದಿಗೆ ಇನ್ನೂರ ಮೂವತ್ತೇಳಕ್ಕೆ ಎರಡಿದ್ದ ಆಸ್ಟ್ರೇಲಿಯಾ ಇನ್ನೂರ ನಲವತ್ತಾರಕ್ಕೆ ಐದು ವಿಕೆಟ್ ಕಳೆದುಕೊಂಡು ಸ್ವಲ್ಪ ಸಂಕಷ್ಟಕ್ಕೆ ಸಿಲುಕ್ತು. ಗೇಮನ್ನು ಹಿಡಿತದಲ್ಲಿ ಇಟ್ಕೊಂಡಿತ್ತು ಅಲ್ಲಿ ತನಕ. ಅದಾದ ಬಳಿಕ ಮತ್ತೊಮ್ಮೆ ಕ್ಯಾರಿ ಮತ್ತು ಸ್ಮಿತ್ತಿಂದ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಇಲ್ಲಾಂದರೆ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಒಳಗೇ ಆಲ್ ಔಟ್ ಆಗಿಬಿಡ್ತಾಯಿದ್ರು. ಸೊ ಈ ಪಾರ್ಟ್ನರ್ಶಿಪ್ ನೆರವಿನಿಂದ ಮುನ್ನೂರರ ಗಡಿಯನ್ನು ದಾಟ್ತಾರೆ ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾ. ಕೊನೆಯಲ್ಲಿ ನ್ಯೂ ಬಾಲ್ ಬರುತ್ತೆ. ನ್ಯೂ ಬಾಲ್ನಲ್ಲಿ ಕ್ಯಾರಿ ಒಂದು ಕ್ವಿಕ್ ಫೈರ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಮೂವತ್ತೊಂದು ರನ್ನನ್ನು ಕ್ಯಾಮಿಯೋ ಥರ ಆಡಿ ಔಟ್ ಆಗ್ತಾರೆ. ಇದರೊಂದಿಗೆ ಆಸ್ಟ್ರೇಲಿಯಾ ಮುನ್ನೂರ ಹನ್ನೊಂದಕ್ಕೆ ಆರು ವಿಕೆಟನ್ನು ಕಳೆದುಕೊಳ್ಳುತ್ತೆ. ದಿನದ ಆಟದಂತೆ ಆಸ್ಟ್ರೇಲಿಯಾಗೆ ಒಂದು ಒಳ್ಳೆಯ ದಿನ ಆಗಿದೆ ಅಂತಲೇ ಹೇಳ್ಬೋದು. ಬರೋಬ್ಬರಿ ಮುನ್ನೂರ ಹನ್ನೊಂದು ರನ್ಗಳನ್ನು ಗಳಿಸಿದ್ದಾರೆ ಆರು ವಿಕೆಟ್ ನಷ್ಟಕ್ಕೆ. ಆದರೆ ಬ್ಯಾಟಿಂಗ್ಗೆ ಅನುಕೂಲ ಆಗಿದೆ ಅಂತಲೇ ಅನಿಸ್ತಾ ಇದೆ ಪಿಚ್ಚು ನೋಡಿದ್ರೆ. ಸೊ ಇಂಡಿಯಾ ಕೂಡ ಬ್ಯಾಟಿಂಗ್ ಆಡ್ಬೋದು. ಸೊ ನಾಳೆ ಬೇಗ ರಿಸ್ಟ್ರಿಕ್ಟ್ ಮಾಡಿದರೆ ಭಾರತ ಕೂಡ ಒಂದು ಚಾನ್ಸ್ ನೋಡ್ತಿರತ್ತೆ ಬ್ಯಾಟಿಂಗ್ ಮಾಡಿ ಲೀಡ್ ಮಾಡೋದಕ್ಕೆ. ಸೊ ನೋಡೋಣ ಇಂಟ್ರೆಸ್ಟಿಂಗ್ ಏನಾಗುತ್ತೆ ನಾಳೆ ಅಂತ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.